ಕಳೆದ ಒಂದು ವರ್ಷಗಳಿಂದ ಮತ್ತು ಪ್ರಾಣಿಗಳ ಸಂಘರ್ಷ ಹೆಚ್ಚಾಗ್ತಾ ಇದೆ. ಇದು ಸರ್ಕಾರದ ಗಮನದಲ್ಲೂ ಇದೆ. ಪರಿಹಾರನೂ ಕೂಡ ಹೆಚ್ಚು ಮಾಡಿದ್ದಾರೆ. ಐದು ಲಕ್ಷ ಇತ್ತು, ಹತ್ತು, ಹದಿನೈದು, ಈಗ ಇಪ್ಪತ್ತು ಲಕ್ಷ ಮಾಡಿದ್ದಾರೆ. ಮೊನ್ನೆ ಬನ್ನೂರಲ್ಲಿ ಆದಂಥ ಒಂದು ಆನೆ ಹತ್ಯೆ ದಾಳಿಗೆ ತುತ್ತಾದವರಿಗೂ ಪರಿಹಾರ ಕೊಟ್ಟಿದ್ವಿ. ಬಟ್ ಪರಿಹಾರ ಶಾಶ್ವತ ಪರಿಹಾರ ಅಲ್ಲ. ನಮಗೆ ಶಾಶ್ವತ ಪರಿಹಾರ ಬೇಕು ಅಂತೇಳಿ ಇವತ್ತು ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಬಹಳ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು. ನಾನು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ತಂದು, ಈಶ್ವರ್ ಖಂಡ್ರೆ ಅವರು ಕೂಡ ನೇರವಾಗಿ ಮಾತನಾಡಿದೆ. ಅವರು ಭಾಳ ದೂರದಲ್ಲಿದ್ದರು, ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಬಟ್ ಫೋನ್ನಲ್ಲಿ ಎಲ್ಲ ರೀತಿ ಇವತ್ತು ಕಾರ್ಯಾಚರಣೆ ಮಾಡೋದಕ್ಕೆ, ಹಿಡಿಯೋದಕ್ಕೆ ಸಂಪೂರ್ಣ ಆದೇಶ ಮಾಡಿಸಿದ್ದಾರೆ. ಈಗ ಒಟ್ಟು ಒಂಬತ್ತು ಆನೆಗಳು ಬರ್ತವೆ. ಈಗ ನಾಲ್ಕು ಬಂದಿದ್ದಾವೆ, ಇನ್ನು ಐದು ಆನೆಗಳು ಬರ್ತಾ ಇದ್ದಾವೆ. ಒಂಬತ್ತು ಆನೆಗಳನ್ನ ಇಟ್ಕೊಂಡು ಕಾರ್ಯಾಚರಣೆ ಮಾಡಿ ಒಂದು ಏನು ನಿನ್ನೆ ಮತ್ತು ಮೂರು ದಿನದ ಹಿಂದೆ ಬನ್ನೂರಲ್ಲಿ ಅಂಡ್ವಾನಲ್ಲಿ ಎರಡು ಜನನ ಬಲಿ ತೆಗೆದುಕೊಂಡು ಆನೆನ ಇವಾಗಲಿಂದಲೇ ಈಗ ಇಮಿಡಿಯೇಟ್ ಅಲ್ಲಿ ಸ್ಥಳಕ್ಕೆ ಹೋಗಿ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಾರೆ. ಆದಷ್ಟು ಬೇಗ ಅದನ್ನು ಸೆರೆ ಹಿಡಿತಾರೆ. ಮತ್ತು ಮುಂದೆನೂ ಕೂಡ ಹಂತ ಹಂತವಾಗಿ ಯಾವ ಆನೆಗಳು ರೈತರ ಜಮೀನುಗಳ ಮೇಲೆ, ರೈತರ ಮೇಲೆ, ಜನರ ಮೇಲೆ ಹಾನಿ ಮಾ ದಾಳಿ ಮಾಡ್ತಾ ಇದ್ದಾವೋ, ಹಾನಿ ಮಾಡ್ತಾ ಇದ್ದಾವೋ ಅವುಗಳನ್ನು ಹಿಡಿಯುವಂಥ ಪ್ರಕ್ರಿಯೆ ಹಂತ ಹಂತವಾಗಿ ಮಾಡುವಂಥ ಕೆಲಸಗಳು ಮಾಡ್ತೀವಿ. ಅಲ್ಲ, ಈಗ ಎಲಿಫೆಂಟ್ ಟಾಸ್ಕ್ ಫೋರ್ಸು ಒಂದು ತಂಡ ರಚನೆ ಆಗಿದೆ. ಅದಕ್ಕೆ ಜನ ಹೆಚ್ಚು ಮಾಡಿದ್ದಾರೆ. ಮೊನ್ನೆ ಕಡುಬಗೆರೆಗೆ ಬಂದಂಥ ಸಂದರ್ಭದಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಬಂದು ಅವ್ರು ಕಾರ್ಯಾಚರಣೆ ಮಾಡಿದ್ರು. ಅವ್ರ ಗಮನಕ್ಕೆ ಹೋದ ಕೂಡ ಇಮಿಡಿಯೇಟಾಗಿ ಕಾರ್ಯಾಚರಣೆ ಮಾಡ್ತಾರೆ. ಇನ್ನೂ ಎಲ್ಲ ಇದು ಸೆಟ್ಲ್ ಆಗೋ ತನಕ ಇನ್ನೂ ಒಂದು ತಂಡವನ್ನು ಹೆಚ್ಚುವರಿಯಾಗಿ ರಚನೆ ಮಾಡಬೇಕು ಅಂತೇಳಿ ನಾವು ಮನವಿ ಮಾಡಿದರೆ ಆದಷ್ಟು ಬೇಗ ಅದನ್ನು ಅನುಷ್ಠಾನಗೊಳಿಸ್ತೇವೆ. ಮತ್ತು ರೈಲ್ವೆ ಬ್ಯಾರಿಕೇಡ್ ಬಗ್ಗೆಯೂ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ಈಗ ನಾಳೆ ನಾಡ್ದು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಎರಡು ದಿನ ಬಿಟ್ಟು. ಆ ಸಭೆಯಲ್ಲಿ ನಮ್ಮ ಶಾಸಕರ ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡಿ ಅವರಿಗೆ ಹೆಚ್ಚು ಅನುದಾನವನ್ನು ಕೊಡಬೇಕು ಈ ಆನೆ ಹಿಡಿಯೋದಕ್ಕೆ ಮತ್ತು ಶಾಶ್ವತ ಪರಿಹಾರಕ್ಕೆ. ಅವ ಏನು ವೈಲ್ಡ್ ಲೈಫ್ ಇದೆ, ಅರಣ್ಯ ಇದೆ, ಅದ್ರ ಬಾ ಗಡಿ ಭಾಗದಲ್ಲಿ ರೈಲ್ವೆ ಬ್ಯಾರಿಕೇಡ್ ನಿರ್ಮಿಸೋದಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು ಅಂಥೇಳಿ ಮನವಿ ಮಾಡ್ತಾನೆ. ಈಗ ಬಿಡುಗಡೆ ಮಾಡಿದ್ದಾರೆ, ಬಜೆಟಲ್ಲೂ ಘೋಷಣೆ ಮಾಡಿದ್ದಾರೆ, ಬಟ್ ಅದು ಸಾಕಾಗಲ್ಲ. ಇನ್ನೂ ಹೆಚ್ಚು ಅನುದಾನ ಬಿಡುವಂಥ ನಮ್ಮ ಮನವಿಯನ್ನು ನಾವು ಮಾಡ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.